Hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಮ್ಮ ಮನೆಯಲ್ಲಿ ತುಳಸಿ ಪೂಜೆ, ದ್ವಾದಶಿ ಅಂತ ಕರಿತೀವಿ. ಹಾಗೆ ತುಳಸಿ ಪೂಜೆ ಅಂದರೆ ದೀಪಾವಳಿ ಹಬ್ಬ ಆದ 15 ದಿನದ ನಂತರ ತುಳಸಿ ಪೂಜೆ ಮಾಡ್ತೀವಿ. ಇವತ್ತು ತುಳಸಿ ಪೂಜೆ. ಇವತ್ತು ಬೆಳಗ್ಗೆಯಿಂದ ತುಳಸಿ ಕಟ್ಟೆಯಲ್ಲೇ ಕೆಲಸ ಆಗ್ತಾ ಇತ್ತು. ಅಂದರೆ ತುಳಸಿ ಪೂಜೆ ಅಲ್ವಾ, ಅಂದರೆ ಮಳೆಗಾಲ ಮುಗಿದಷ್ಟೇ ಅಲ್ಲ, ಇವಾಗ ಮಳೆ ಬಂದು ತುಳಸಿ ಕಟ್ಟೆಯಲ್ಲೆಲ್ಲ ಅದಂದರೆ ಚಾಬ್ಲೆಲ್ಲ ಕೂತ್ಕೊಂಡಿರುತ್ತಲ್ಲ, ಅದನ್ನೆಲ್ಲ ತಿಕ್ಕಿ ತೊಳಿಬೇಕು. ಮತ್ತು ತುಳಸಿ ಕಟ್ಟೆಗೆ ಪೇಂಟ್ ಸಹ ಮಾಡಬೇಕು. ಅಂದರೆ ಈ ಪೇಂಟ್ ಕಿತ್ತು ಹೋಗಿತ್ತು. ಅಂದರೆ ವರ್ಷ ವರ್ಷ ಮಾಡ್ತಾ ಇದ್ವಿ ಪೇಂಟು, ಆದರೆ ಅದು ಕಿತ್ತು ಹೋಗಿತ್ತು. ಅಂದರೆ ಮಳೆಗಾಲದಲ್ಲೆಲ್ಲ ಚಾಬ್ಲು ಕೂತ್ಕೊಂಡು ಅದು ತಿಕ್ಕುವಾಗ ಅದೆಲ್ಲ ಕಿತ್ತು ಹೋಗಿತ್ತು. ಹಾಗೆ ತುಳಸಿ ಕಟ್ಟೆ ಎಲ್ಲ ತೊಳೆದ ನಂತರ ಆಮೇಲೆ ಪೇಂಟ್ ಮಾಡಬೇಕು. ಈಗ ತುಳಸಿ ಕಟ್ಟೆಗೆಲ್ಲ ಟೈಲ್ಸ್ ಹಾಕ್ತಾರೆ, ಆದರೆ ಟೈಲ್ಸ್ ಹಾಕಿದರೆ ರಗಳಿಲ್ಲ ಅಂದರೆ ವರ್ಷ ವರ್ಷ ಪೇಂಟ್ ಮಾಡಬೇಕು ಅನ್ನೋ ಚಿಂತೆನೇ ಇಲ್ಲ, ಅಂದರೆ ಕಲರೆಲ್ಲ ಹೋಗುತ್ತೆ ಅನ್ನೋದಿಲ್ಲ. ತುಳಸಿ ಪೂಜೆಗೆ ಮೇಯ್ನಾಗಿ ಕಬ್ಬು ಮತ್ತು ನೆಲ್ಲಿಕೊಡಿ ಎಲ್ಲ ಬೇಕು. ನೆಲ್ಲಿಕೊಡಿ ಇನ್ನೂ ಸಿಗಲಿಲ್ಲ, ಮತ್ತು ಇದು ಕಬ್ಬನ್ನು ತಗೊಂಡು ಬಂದಿದ್ದಾರೆ. ಅಂದರೆ ಕಬ್ಬು ನಮ್ಮ ಮನೆಯಲ್ಲಿ ಇಲ್ಲ, ಪಕ್ಕದ ಮನೆಯಲ್ಲಿ ನೆಟ್ಟಿರ್ತಾರೆ, ಅವ್ರ ಮನೆಯಿಂದ ಸಣ್ಣ ಕೊಡಿಯನ್ನು ತಗೊಂಡು ಬಂದಿದ್ದಾರೆ. ಇವಾಗಂತೂ ಕಬ್ಬು ಸಿಗೋದಿಲ್ಲ, ಮತ್ತು ನೆಲ್ಲಿ ಕಬ್ಬಾದರೂ ಇವಾಗ ಒಂದು ಸ್ವಲ್ಪ ಆದರೂ ಸಿಕ್ತು. ಆದರೆ ನೆಲ್ಲಿಕೊಡಿಗೆ ಇನ್ನು ಎಷ್ಟು ಹುಡುಕಬೇಕು ಗೊತ್ತಿಲ್ಲ, ಎಲ್ಲೂ ಇಲ್ಲ ಇವಾಗ ನೆಲ್ಲಿಕೊಡಿ ಎಲ್ಲ. ಮತ್ತು ಪಾತ್ರೆ ಎಲ್ಲ ತೊಳಿಬೇಕು. ಅಂದರೆ ದೇವ್ರದ್ದು ಸಾಮಾನು ಆಗಿರ್ಬೋದು, ದೀಪ ಆಗಿರ್ಬೋದು, ಇದು ಕಳಶ ಆಗಿರ್ಬೋದು, ಹಾಗೆ ಆರತಿ ಪ್ಲೇಟ್ ಎಲ್ಲವನ್ನು ತೊಳಿಬೇಕು. ಇದು ಚಂದ ಮಾಡಿ ಸಂಜೆ ಪೂಜೆಗೆಲ್ಲ ಬೇಕಲ್ಲ, ಹಾಗಾಗಿ ಬೆಳಿಗ್ಗೆನೇ ರೆಡಿ ಮಾಡ್ತಾ ಇದ್ವಿ. ಇವತ್ತು ನಮ್ಮೂರು ಸಂತೆ ಬೇರೆ ಆಗಿದ್ದರಿಂದ ಬೆಳಿಗ್ಗೆನೇ ಸಂತೆಗೆ ಹೋಗಿ ತುಳಸಿ ಪೂಜೆಗೆ ಬೇಕಾಗುವಂಥ ಸಾಮಾನೆಲ್ಲ ತೊಗೊಂಡು ಬಂದೆ. ಅಂದರೆ ಸೇವಂತಿಗೆ ಹೂಗಾಗಿರ್ಬೋದು, ಬತ್ತಿ ಕಟ್ಟು, ಉಜ್ಬತ್ತಿ ಮತ್ತು ಅವಲಕ್ಕಿ ಎಲ್ಲ ಬೇಕಲ್ಲ, ಅದೆಲ್ಲ ತೊಗೊಂಡು ಬಂದೆ. ಮತ್ತು ಕಾಯಿ ಸೀಮಳೆಲ್ಲ ಮನೆಯಲ್ಲೇ ಇರುತ್ತೆ ಬಿಡಿ. ಮತ್ತು ಸಿಂಗಾರ ಹೂವೊಂದು ಮನೆಯಿಂದ ಕೊಯ್ಯಬೇಕು. ಇದು ಪಾತ್ರೆ ನೋಡ್ತಾ ಇರ್ಬೋದು, ದೀಪ ಎಲ್ಲ ನೋಡಿ ಎಷ್ಟು ಚೆನ್ನಾಗಾಗಿದೆ ತೊಳೆದ ನಂತರ. ಅದು ಸಾಂಬಾರ ಹೊಡಿ ಹಾಕಿ ಉಜ್ಜಿ ತಿಕ್ಕಿದ ನಂತರ ಎಷ್ಟು ಚೆನ್ನಾಗಿ ಪಳಪಳ ಅಂತ ಇದೆ ನೋಡಿ. ಮತ್ತು ಇಲ್ಲಿ ಅಪ್ಪ ಹೂವಿನ ಕೊನೆಯನ್ನು ಕೊಯ್ತಾ ಇದ್ದಾರೆ. ಅಂದರೆ ಚಿಕ್ಕ ಸಸಿ ಇದು, ಅಂದರೆ ಒಂದು 4-5 ವರ್ಷ ಆಗಿತ್ತು ಅಷ್ಟೇ. ಹಾಗಾಗಿ ಜಾಸ್ತಿ ಏನು ಹೈಟ್ ಇರಲಿಲ್ಲ, ಹಾಗಾಗಿ ಏಣಿ ಇಟ್ಟು ಕೊಯ್ತಾ ಇದ್ದಾರೆ ಹೂವಿನ ಕೊನೆ. ಮಾರ್ಕೆಟಿಂದ ತರೋದಾದರೆ ತುಂಬ ಕಾಸ್ಟ್ಲಿ, ಅಂದರೆ ಒಂದು 170 180 ಹಾಗೆ ಇದೆ. ಮತ್ತು ನಾವು ಮನೆಯಲ್ಲೇ ತೋಟ ಇರೋದ್ರಿಂದ, ಮನೆಯಲ್ಲೇ ಒಂದೇ ಹೂವಿನ ಕೊನೆ ಆಗಿರೋದ್ರಿಂದ ಮನೆಯಲ್ಲೇ ಕೊಯ್ದ್ವಿ. ಇವಾಗ ಪೂಜೆಗೆಲ್ಲ ಸಿಂಗಾರ ಹೂವು ಬೇಕಂದರೆ, ಅಂದರೆ ಮರ ಎಲ್ಲ ಚಿಕ್ಕದಿದ್ದರೆ ಏಣಿ ಇಟ್ಕೊಂಡು ಮನೆಯಲ್ಲೇ ಕೊಯ್ಬೋದು. ಆದರೆ ಮತ್ತು ಮರ ಎಲ್ಲ ದೊಡ್ಡದಿದ್ದರೆ ಕಷ್ಟ, ಅಂದರೆ ಅದು ಕೊಯ್ಯೋರನ್ನ ಹುಡುಕಬೇಕು. ಅಂದರೆ ಅವರು ಟೈಮಿಗೆ ಸರಿಯಾಗಿ ಸಿಗೋದಿಲ್ಲ, ಅವರಿಗೂ ಸಹ ಬೇರೆ ಎಲ್ಲ ಕಡೆ ಎಲ್ಲ ಕೆಲಸ ಇರುತ್ತೆ ನೋಡಿ. ಹಾಗೆ ಅದೊಂದು ಕಷ್ಟ. ಮನೆಯಲ್ಲಿ ಸಿಂಗಾರ ಹೂವಿದ್ದರೂ ಕೆಲವೊಮ್ಮೆ ಕೊಯ್ಯೋರು ಸಹ ಸಿಕ್ಕೋದಿಲ್ಲ. ಮತ್ತು ತುಳಸಿ ಕಟ್ಟೆಗೆಲ್ಲ ಪೇಂಟ್ ಮಾಡಿ ಆಯಿತು. ನೆಲ್ಲಿಕೊಡಿ ಸಹ ಹಾಗೆ, ಅಂದರೆ ಪಕ್ಕದ ಮನೆಯವರು ತಗೊಂಡು ಹೋಗ್ತಾಯಿದ್ರು, ಅವರು ಸಹ ಸಣ್ಣದು ಮುರಿದು ಕೊಟ್ಟರು. ಮತ್ತು ಇದು ಬಿಲ್ಪತ್ರ ಸಹ ಅವರೇ ಕೊಟ್ಟರು. ಒಂದೇ ಎಲೆ, ಅಂದರೆ ಇಲ್ಲ ಜಾಸ್ತಿ, 2-3 ಎಲೆ ಇರೋದು, ಅವರಿಗೊಂದು, ಪಕ್ಕದ ಮನೆಯವರಿಗೊಂದು, ಹಾಗೆ ನಮಗೊಂದು ಕೊಟ್ಟು ಹೋದರು. ಇವಾಗ ತುಳಸಿ ಪೂಜೆಗೆ ಬೇಕಾಗಿರುವಂಥ ಆಲ್ಮೋಸ್ಟ್ ಎಲ್ಲ, ಅಂದರೆ ಪೂಜೆಗೆ ಏನೆಲ್ಲ ಬೇಕು ನೋಡಿ ಅದೆಲ್ಲ ರೆಡಿ ಮಾಡಿ ಆಯಿತು. ಇನ್ನು ಒಳಗಡೆ ಅಡುಗೆ ಐಟಮ್ ಎಲ್ಲ ರೆಡಿ ಮಾಡಬೇಕು. ತುಳಸಿ ಕಟ್ಟೆ ಪೇಂಟ್ ಮಾಡಿದ ನಂತರ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ನೋಡಲಿಕ್ಕೆ ಒಂಥರ ಖುಷಿ ಆಗ್ತಾ ಇದೆ. ಮತ್ತು ಇಲ್ಲಿ ಅರ್ಧ ಕಣಕ್ಕೆ ಮಾತ್ರ ನಾನಿಲ್ಲಿ ಕಣ್ಣೀರು ಹಾಕಿದೆ. ಅಂದರೆ ಸಗಣಿ ಜಾಸ್ತಿ ಇರಲಿಲ್ಲ, ನಮ್ಮ ಮನೆಯಲ್ಲಿ ಇರೋದು ಒಂದು ದನ 2 ಕರು, ಹಾಗೆ ಸ್ವಲ್ಪ ಸಗಣಿ ಸಿಕ್ಕಿರೋದು, ಹಾಗೆ ಅರ್ಧ ಕಣಕ್ಕೆ ಮಾತ್ರ ಹಾಕಿದೆ. ಅಂದರೆ ಈ ಕಡೆ ಕಣ ಎಲ್ಲ ಸಿಮೆಂಟ್, ಅಲ್ಲಿಗೆ ಸಗಣಿ ಹಾಕೋದು ಬೇಡ. ಮತ್ತು ಈ ಕಡೆಯಲ್ಲಿರೋದು ಮಣ್ಣು ಕಣ ಆಗಿರೋದ್ರಿಂದ ಸ್ವಲ್ಪ ಸಗಣಿ ಹಾಕಬೇಕಿತ್ತು. ತುಳಸಿ ಕಟ್ಟೆ ಹತ್ರದ ಕೆಲಸ ಎಲ್ಲ ಆಯಿತು. ಅಂದರೆ ತುಳಸಿ ಕಟ್ಟೆಗೆ ಪೇಂಟ್ ಮಾಡಿ ಅದಕ್ಕೆ ಬೇಕಾಗಿರುವಂಥ ಐಟಮ್ ರೆಡಿ ಮಾಡಿ ಕಣ್ಣೀರು ಹಾಕಿ ಎಲ್ಲ ಆಯಿತು. ಇನ್ನು ಒಳಗಡೆ ಅಡುಗೆ ಕೆಲಸ ಮಾಡಬೇಕು. ರಾತ್ರಿ ಊಟಕ್ಕೆ ಒಂದು ರಸಮ್, ಕ್ಯಾಬೇಜ್ ಪಲ್ಯ ಮತ್ತು ಒಂದು ಪಾಯಸ ಮಾಡುವ ಅಂತ, ಹಾಗೆ ಸಿಂಪಲಾಗಿ ಅಡುಗೆ ಮಾಡುವ ಅಂತ. ಅಂದರೆ ಎಡೆ ಇಡಬೇಕಲ್ಲ, ಹಾಗಾಗಿ. ಮತ್ತು ಇಲ್ಲಿ ರಸಮ್ ಮಾಡ್ತಾ ಇದ್ದೇನೆ. ಅಂದರೆ ಗ್ಯಾಸ್ ಒಲೆ ಮೇಲೂ ಮಾಡ್ತಾ ಇದ್ದೇನೆ ಮತ್ತು ಕಟ್ಟಿಗೆ ಒಲೆ ಮೇಲೂ ಮಾಡ್ತಾ ಇದ್ದೇನೆ. ಅಂದರೆ ಟೈಮ್ ಆಯಿತು, 4 ಗಂಟೆ ಆಯಿತು. ಬೇಗ ಪೂಜೆ ಮಾಡಬೇಕಲ್ಲ, ಹಾಗಾಗಿ ಗ್ಯಾಸ್ ಒಲೆ ಮೇಲೆ ರಸಮ್ ಇಟ್ಟಿದ್ದೇನೆ ಮತ್ತು ಕಟ್ಟಿಗೆ ಒಲೆ ಮೇಲೆ ಕ್ಯಾಬೇಜ್ ಬೇಯಲಿಕ್ಕೆ ಇಟ್ಟಿದ್ದೇನೆ.
ತುಂಬ ಕೆಲಸ ಬಾಕಿ ಉಂಟು.
ಕ್ಯಾಬೇಜ್ ಬೇಯಲಿಕ್ಕೆ ತುಂಬ ಹೊತ್ತು ಬೇಕಾಗ್ತದೆ ನೋಡಿ, ಹಾಗಾಗಿ ಕಟ್ಟಿಗೆ ಒಲೆ ಮೇಲೆ ಇಟ್ಟಿದೆ. ಕ್ಯಾಬೇಜ್ ಬೇಯೋದ್ರೊಳಗೆ ನಂದು ಒಳಗಡೆ ರಸಮ್ಮು ಮತ್ತು ಒಳಗಡೆ ಇರುವಂಥ ಕೆಲಸ ಎಲ್ಲ ಆಗುತ್ತೆ. ಅಂದರೆ ತುಂಬ ಹೊತ್ತು ಬೇಕಲ್ಲ ಇದು ಬೇಯಲಿಕ್ಕೆ. ಸಲ 3 ಸಲ ಆಯ್ತು ಅಳ್ಸೋದು ಈಗಳ, 3 4?
ಮೂರು ಸತಿ.
4 ಸಲ ಆಯ್ತು ಈಗ.
ಮೂರು ಸತಿ ಆಯ್ತು, ನಾಲ್ಕು.
ಅದು ವಾರಿ ಹೋಯ್ತಲ್ಲ.
ಎಲ್ಲಿ?
ಸ್ಟ್ರೈಟ್ ಬರಲಿ. ನಾನು ಯೂಟ್ಯೂಬಲ್ಲಿ ಒಂದು ರಂಗೋಲಿ ನೋಡಿದೆ. ಅಂದರೆ ತುಳಸಿ ಕಟ್ಟೆ ಯಾವ ರೀತಿ ಇರುತ್ತೆ ನೋಡಿ, ಅದೇ ರೀತಿ ರಂಗೋಲಿ. ಅದನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡು ಅದನ್ನು ಇಲ್ಲಿ ಟ್ರೈ ಮಾಡ್ತಾ ಇದ್ವಿ. ಅಂದರೆ ಎಷ್ಟೇ ಟ್ರೈ ಮಾಡಿದರೂ ಬರಲಿಲ್ಲ, ಅದು ಅಷ್ಟು ನೀಟಾಗಿ ಬರಲಿಲ್ಲ. ಅಂದರೆ ನಾವು ಯೂಟ್ಯೂಬಲ್ಲಿ ಯಾವ ರೀತಿ ನೋಡಿದ್ವಿ ಅದೇ ರೀತಿ ಬರಲಿಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು. ಆದರೂ ಪರವಾಗಿಲ್ಲ. ಮತ್ತು ಅಳಿಸಿ ಅಳಿಸಿ ಮಾಡಲಿಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಅಂದರೆ 3 ಸಲ ಆಯಿತು ನಾವೀಗ ಅಳಿಸಿ ಅಳಿಸಿ ಉಜ್ಜಿರೋದು. ಮತ್ತು ಬೇಡ ಇದು ಹೇಗಾದರೂ ಪರವಾಗಿಲ್ಲ ಅಂತ ಅದನ್ನೇ ಬಿಡಿಸಿಟ್ವಿ. ಮತ್ತು ಮನೆ ಎದುರು ಎರಡು ಚಿಕ್ಕದಾಗಿರುವಂಥ ದೀಪವನ್ನು ಸಹ ಬಿಡಿಸಿದ್ವಿ. ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ಅಂದರೆ ತುಳಸಿ ಪೂಜೆ ಅಂದರೆ ನಮಗೊಂದು ದೊಡ್ಡ ಹಬ್ಬ. ಅಂದರೆ ದೀಪಾವಳಿಗೆಲ್ಲ ನಾವು ಪಟಾಕಿ ಹೊಡೆಸಿ ಸೆಲೆಬ್ರೇಟ್ ಎಲ್ಲ ಮಾಡೋದಿಲ್ಲ. ನಮಗೆ ಪಟಾಕಿ ಎಲ್ಲ ಹೊಡೆಯೋದು ಹಬ್ಬ ಅಂದರೆ ನಮಗೆ ತುಳಸಿ ಪೂಜೆ, ದ್ವಾದಶಿ ದಿನ ಪಟಾಕಿ. ಇವಾಗ ಸಿಟಿ ಕಡೆಯಲ್ಲಿ ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ಅನಿಸ್ತಿತ್ತು ಸಿಟಿ ಕಡೆಯಲ್ಲೆಲ್ಲ ಪಟಾಕಿ ಹೊಡೆಸಿ ದೀಪಾವಳಿ ಸೆಲೆಬ್ರೇಟ್ ಮಾಡ್ತಾರೆ. ಆದರೆ ನಾವು ಸೆಲೆಬ್ರೇಟ್ ಮಾಡೋದು ದ್ವಾದಶಿಗೆ. ಅಂದರೆ ನಮಗೆ ಅಂದರೆ ದೀಪಾವಳಿ ಹಬ್ಬ ಅಂದರೆ ಸಿಹಿ ಇಡ್ಲಿ ಚಪ್ಪಿ ಇಡ್ಲಿ ಮಾಡ್ಕೊಂಡು ತಿನ್ನೋದು ಅಷ್ಟೇ ಇದ್ದಿತ್ತು ನಮ್ಮ ಮೈಂಡಲ್ಲಿ ಆವಾಗ. ಅಂದರೆ ನಂತರ ಕಾಲೇಜಿಗೆ ಸ್ಕೂಲ್ಗೆಲ್ಲ ಹೋದ್ಮೇಲೆ ಗೊತ್ತಾಯಿತು ಅಂದರೆ ದೀಪಾವಳಿ ಹಬ್ಬ ಏನಂದ್ರೆ ಅದರ ಸ್ಪೆಷಾಲಿಟಿ ಏನು ಅಂತ. ಮತ್ತು ಇಲ್ಲಿ ರಂಗೋಲಿ ಹಾಕಿ ಆಯಿತು ನೋಡಿ, ಸಿಂಪಲಾಗಿ ಹಾಕಿದೆ, ಅದು ಅಷ್ಟು ಚೆನ್ನಾಗಿ ಬರಲಿಲ್ಲ. ಅಳಿಸಿ ಅಳಿಸಿ ಮಾಡಲಿಕ್ಕೆ ಟೈಮ್ ಬೇರೆ ಇರಲಿಲ್ಲ, ಹಾಗೆ ಇದೇ ಇರಲಿ ಅಂತ ಸುಮ್ಮನಾದ್ವಿ. ಇಲ್ಲಿ ಇದು ಪೂಜೆಗೆ ಸಿಂಗಾರ ಹೂವು ಕೊಯ್ದಿಟ್ಟಿದ್ದಾರೆ. ಅಂದರೆ ದೊಡ್ಡದಿದು, ಅಂದರೆ ದೊಡ್ಡದಂದರೆ ಬೆಳೆದಿದೆ ತುಂಬ, ಎಳೆತಲ್ಲ, ಅಂದರೆ ಎಳೆತಂತ ಕೊಯ್ದಿದ್ದಾರೆ ಅಪ್ಪ. ಆದರೆ ನೋಡಿದರೆ ಇದು ತುಂಬ ಬೆಳೆದಿದೆ. ಪರವಾಗಿಲ್ಲ, ಪೂಜೆಗೆ ದೇವರಿಗೆ ಯಾವುದಾದ್ರೂ ನಡೆಯುತ್ತೆ. ಇಲ್ಲಿ ಪೂಜೆಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಗಂಧ ತೇದಿ ನೀರು ಇಟ್ಕೊಂಡು ಬಂದು ಮತ್ತು ಕಳಶಕ್ಕೆ ಸರ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದಾರೆ. ತುಳಸಿ ಕಟ್ಟೆಗೂ ಹಾಗೆ ಎಲ್ಲ ರೆಡಿ ಮಾಡಿ ಆಯಿತು. ತುಳಸಿ ಕಟ್ಟೆಗೆ ಹೂಗೆಲ್ಲ ಇಟ್ಟು. ಇದು ನಮ್ಮದು ದೇವ್ರ ಡಬ್ಬಿ. ಅಂದರೆ ಒಂದು ಧರ್ಮಸ್ಥಳ, ಸುಬ್ರಹ್ಮಣ್ಯ ಮತ್ತು ಇನ್ನೊಂದು ತಿರುಪತಿ, ಮೂರ್ದು ದೇವ್ರದ್ದು ಹುಂಡಿ. ಅಂದರೆ ತುಳಸಿ ಪೂಜೆ ಮಾಡುವಾಗ ಈ ಮೂರನ್ನು ತೆಗೆದು ಇಟ್ಟು ಅದಕ್ಕೆ ನಮ್ಮ ಕೈಲಾದಷ್ಟು ದುಡ್ಡನ್ನು ಹಾಕಿ ಮತ್ತೆ ಸೈಡಲ್ಲಿ ಇಡೋದು. ಮತ್ತು ಇನ್ನೊಂದು ವರ್ಷ ತುಳಸಿ ಪೂಜೆ ಮಾಡುವಾಗ ಮತ್ತೆ ತೆಗೆಯೋದು. ಮತ್ತು ಬಾಕಿ ಟೈಮಲ್ಲಿ ಅದಕ್ಕೆ ಯಾವುದಾದ್ರೂ ದುಡ್ಡು ಕಟ್ಟಿ ಇಡೋದಿದ್ರೆ ಅದನ್ನು ತೆಗೆದು ಹಾಕೋದಷ್ಟೇ. ಈ ಕಡೆಯಲ್ಲಂತೂ ಪ್ರತಿಯೊಂದು ಮನೆಯಲ್ಲಿ ಇದ್ದೇ ಇರುತ್ತೆ. ಅಂದರೆ ದೇವರದ್ದು ಹುಂಡಿ, ಅಂದರೆ ಧರ್ಮಸ್ಥಳ ಸುಬ್ರಹ್ಮಣ್ಯ ಅಥವಾ ತಿರುಪತಿ ಹುಂಡಿ ಎಲ್ಲ ಪ್ರತಿಯೊಬ್ಬರ ಮನೆಯಲ್ಲೂ ಇರುತ್ತೆ. ಅಂದರೆ ತಿರುಪತಿಗೆ ಹೋಗುವಾಗ ಹುಂಡಿ ತಗೊಂಡು ಹೋಗ್ತಾರೆ ನೋಡಿ, ಡಬ್ಬಿ ದುಡ್ಡು. ಹಾಗೆ ಹಾಗೆ ತಿರುಪತಿಗೆ ಹೋಗುವಾಗ ತಿರುಪತಿ ಕಾಣಿಕೆನ ತಗೊಂಡೋಗಿ ಹಾಕಿ ಬರ್ತಾರೆ. ಮತ್ತು ಧರ್ಮಸ್ಥಳ ಸುಬ್ರಹ್ಮಣ್ಯ ಹೋಗುವಾಗ ಅಲ್ಲಿ ನಾವಿಲ್ಲಿ ತುಂಬಿಟ್ಟಿರುವಂಥ ಹುಂಡಿ ತುಂಬಿದರೆ ಅಲ್ಲಿಗೆ ತಗೊಂಡೋಗಿ ಹಾಕಿ ಬರ್ತಾರೆ. ಇಲ್ಲಿ ಅಪ್ಪ ಎಲ್ಲ ಪೂಜೆಗೂ ಸಹ ರೆಡಿ ಮಾಡಿಟ್ಟಿದ್ರು. ಮತ್ತು ಕಟ್ಟೆ ಸುತ್ತಲಲ್ಲಿ ಕ್ಯಾಂಡ್ಲ್ ಹಚ್ಚಿದ್ದೇನೆ. ಅಂದರೆ ದೀಪ ಇದ್ದರೆ ಚೆನ್ನಾಗಿರ್ತಿತ್ತು, ಮಣ್ಣಿನ ದೀಪ. ನಂಗೆ ಅಲ್ಲಿ ಸಿಗಲಿಲ್ಲ ಮಣ್ಣಿನ ದೀಪ. ಅಂದರೆ ಒಂದೆರಡಲ್ಲ, ತುಂಬ ಬೇಕಾಗ್ತಿತ್ತು, ಒಂದೊಂದು 20 ತನಕ ಬೇಕಿತ್ತು. ನಂಗೆ ಅಲ್ಲಿ ಮಣ್ಣಿನ ದೀಪ ಸಿಗಲಿಲ್ಲ. ಹಾಗಾಗಿ ಒಂದು ಕ್ಯಾಂಡ್ಲ್ ಪ್ಯಾಕೆಟ್ ತಂದು ಅಲ್ಲಿ ಸುತ್ತಲೂ ಹಚ್ಚಿಟ್ಟಿದ್ದೇನೆ. ಮೊದಲೆಲ್ಲ ತುಳಸಿ ಪೂಜೆ ಅಂದರೆ ಬೇರೆಯವ್ರ ಅಕ್ಕಪಕ್ಕದ ಮನೆಗೆಲ್ಲ ಹೋಗ್ತಾ ಇದ್ವಿ. ಅಂದರೆ ಒಂದು 10-15 ಮನೆಗೆ ತುಳಸಿ ಪೂಜೆ ಮುಗಿಸ್ಕೊಂಡು ಬರ್ತಾ ಇದ್ವಿ. ಅಂದರೆ ತುಳಸಿ ಪೂಜೆ ನೋಡಲಿಕ್ಕೋಸ್ಕರ ಹೋಗೋದಲ್ಲ, ಅಲ್ಲಿ ಅವಲಕ್ಕಿ ಸಿಗುತ್ತೆ ನೋಡಿ ಪ್ರಸಾದ, ಆ ಪ್ರಸಾದಕ್ಕೋಸ್ಕರ ಹೋಗ್ತಾ ಇದ್ವಿ. ಮತ್ತು ಒಂದು ಜರಿ ತಗೊಂಡು ಹೋಗ್ತಾ ಇದ್ವಿ. ಎಲ್ಲರ ಮನೆಯಲ್ಲೂ ಕೊಟ್ಟಿದ್ದ ಪ್ರಸಾದನ ಆ ಜರಿಗೆ ಹಾಕ್ಕೊಂಡು ಬಂದು ಮನೆಗೆ ತೊಗೊಂಡು ಬರ್ತಾ ಇದ್ವಿ. ಅಂದರೆ ನೆಕ್ಸ್ಟ್ ಡೇ ತಿಂತಾ ಇದ್ವಿ. ಒಂಥರ ಖುಷಿ ಅಲ್ವಾ ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ, ಅಂದರೆ ಮಕ್ಕಳ ಆಟಿಕೆ ಅಂತ ಹೇಳ್ತೀವಿ ನೋಡಿ, ಅದೇ ರೀತಿ ನಾವಂತಲ್ಲ ಎಲ್ಲರೂ ಸಹ ಹಾಗೆ ಮಾಡ್ತಾಯಿದ್ರು ಚಿಕ್ಕ ವಯಸ್ಸಲ್ಲಿ. ಮತ್ತು ಇವಾಗಂತೂ ಅವ್ರವ್ರ ಮನೆ ತುಳಸಿ ಪೂಜೆ ನೋಡೋಕ್ಕೆ ಇರೋರೇ ಹೆಚ್ಚು, ಪಕ್ಕದ ಮನೆಗೆ ಹೋಗೋರು ಬಿಡಿ. ವರ್ಷ ಏನಂದರೆ ಅಮಾವಾಸ್ಯೆ 2 ದಿನ ಬಂದಿತ್ತಂತೆ. ಅಂದರೆ ನಿನ್ನೆ ಒಂದಿನ ಅಮಾವಾಸ್ಯೆ ಮತ್ತು ಇವತ್ತು ಒಂದಿನ ಅಮಾವಾಸ್ಯೆ. ಕೆಲವು ಕಡೆ ಎಲ್ಲ ನಿನ್ನೆ ಮಾಡಿದರು, ಆಲ್ಮೋಸ್ಟ್ ಆಗಿ ನಿನ್ನೆ ತುಳಸಿ ಪೂಜೆ ಕೆಲವು ಕಡೆ ಎಲ್ಲ ಮಾಡಿ ಮುಗಿಸಿದ್ರು. ಮತ್ತು ಸ್ವಲ್ಪ ಉಳಿದವರು ಕೆಲವರೆಲ್ಲ ಮಾಡಲಿಲ್ಲ, ಅವರು ಇವತ್ತು ಮಾಡ್ತಾ ಇದ್ದಾರೆ. ಅಂದರೆ ನಮ್ಮ ಊರಲ್ಲಿ ಅರ್ಧ ಕಡೆ ಜನ ನಿನ್ನೆ ಮಾಡಿದ್ದಾರೆ ಮತ್ತು ಅರ್ಧ ಇವತ್ತು ಮಾಡಿದ್ದಾರೆ. ಇಲ್ಲಿ ಏನಂತ ಅಂದ್ಕೊಂಡೆ ಅಂದರೆ ನಮ್ಮ ಮನೆದು ಮಾಡಿ ಮುಗಿಸುವ, ಅಂದರೆ ಅವ್ರವ್ರ ಮನೆದು ಅವ್ರವ್ರ ಮನೆಗೆ ಹೋಗ್ತಾರೆ, ಈಗ ಯಾರೂ ಬರೋದಿಲ್ಲ ಕಮ್ಮಿ. ಹಾಗಾಗಿ ನಮ್ಮ ಮನೆದು ನಾವು ಮಾಡುವ ಅಂತ ಇಲ್ಲಿ ಕ್ಯಾಂಡ್ಲೆಲ್ಲ ಹಚ್ಚಿ ದೀಪ ಎಲ್ಲ ಹಚ್ಚಿ ಆಯಿತು. ಆದರೆ ನೋಡಿದರೆ ಅಲ್ಲಿ ಪಕ್ಕದ ಮನೆಯವರು ನಮ್ಮದು ಬನ್ನಿ ಮಾಡಿ ಮುಗಿಸ್ಕೊಂಡು ಆಮೇಲೆ ನಿಮ್ಮ ಮನೆಗೆ ಹೋಗುವ ಅಂತ ಕರೆದ್ರು. ಮತ್ತು ಇಲ್ಲಿ ಅವ್ರ ಮನೆದು ಮುಗಿಸ್ಕೊಂಡು ಬರುವ ಅಂತ ಅವ್ರ ಮನೆಗೆ ಹೋದ್ವಿ. ಮತ್ತು ನಾವು ಅಲ್ಲಿಂದ ಮುಗಿಸ್ಕೊಂಡು ಬರುವಾಗ ನಮ್ಮದು ಕ್ಯಾಂಡ್ಲು ದೀಪ ಎಲ್ಲ ಅರ್ಧನೇ ಖಾಲಿಯಾಗಿತ್ತು. ಕ್ಯಾಂಡ್ಲಂತೂ ಅದು ಅಂದರೆ ಸ್ವಲ್ಪ ಸ್ವಲ್ಪ ಇದ್ದಿತ್ತು, ಕ್ಯಾಂಡ್ಲಂತೂ ಉರ್ದು ಉರ್ದು ಅಷ್ಟು ಖಾಲಿಯಾಗಿತ್ತು. ಇಲ್ಲಿ ಪೂಜೆಗೆ ಎಷ್ಟು ಚಂದ ರೆಡಿ ಮಾಡಿದ್ದಾರೆ ನೋಡಿ, ಆರತಿ ಮಾಡಲಿಕ್ಕೆ ಅಂದರೆ ಹೂವು ಹಾಕಿ ಕುಂಕುಮ ಎಲ್ಲ ಹಾಕಿ ಕರ್ಪೂರ ಮತ್ತು ಅರಿಶಿನ ಹಾಕಿ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಒಂದೊಂಥರ ಡಿಫ್ರೆಂಟ್ ಪೂಜೆ ಈ ಸಲ.
ಮೇಡಮ್ ಸುಸ್ರು.
ಪೂಜೆ ಅಂತೂ ತುಂಬ ಚೆನ್ನಾಗಿ ಆಯಿತು. ಪೂಜೆ ಎಲ್ಲ ಮುಗೀತು. ಅಂದರೆ ಪೂಜೆ ಮಾಡಿದ್ದು ಸಾರ್ಥಕ ಯಾವಾಗ ಆಗುತ್ತೆ ನೋಡಿ. ಅಂದರೆ ಪೂಜೆ ಮಾಡಿದ್ದು ದೇವರೊಂದು ಪ್ರಸಾದ ಕೊಟ್ಟಾಗ, ಅಂದರೆ ಮಂಗಳಾರತಿ ಮಾಡಿದಾಗ ಸಿಂಗಾರ ಹೂವು ಇಡ್ತೀವಿ ನೋಡಿ, ಅದು ಒಂದು ಪ್ರಸಾದ ಕೊಟ್ಟಾಗ ನಾವು ಪೂಜೆ ಮಾಡಿದ್ದಕ್ಕೂ ಸಾರ್ಥಕ ಅನಿಸುತ್ತೆ ನಮಗೆ. ಅಂದರೆ ಪ್ರಸಾದ ಕೊಡಲಿಲ್ಲ ಅಂದರೆ ಏನೋ ಒಂದು ಮನಸ್ಸಿಗೆ ಬೇಜಾರಿರುತ್ತೆ. ನೆಕ್ಸ್ಟ್ ದ್ವಾದಶಿ ಮಾಡುವ ತನಕನೂ ಬೇಜಾರಿರುತ್ತೆ. ಅಂದರೆ ತುಳಸಿ ಪೂಜೆ ಮಾಡಿದ್ವಿ, ಪ್ರಸಾದ ಆಗಲಿಲ್ಲ, ಅದೇ ಮನಸ್ಸಿನಲ್ಲಿ ಕೊರಗ್ತಾ ಇರುತ್ತೆ. ಆದರೆ ಇವತ್ತು ಪ್ರಸಾದ ಚೆನ್ನಾಗಿ ಆಯಿತು ನಮ್ಮ ಮನೆಯಲ್ಲಿ. ಸಲ ನಾನಂತೂ 3 ತುಳಸಿ ಪೂಜೆ ನೋಡಿದೆ. ಅಂದರೆ ನಮ್ಮ ಮನೆದೊಂದು, ಪಕ್ಕದ ಮನೆಯದು 2, ಅವರಿಬ್ಬರದ್ದು 2 ಮುಗಿಸ್ಕೊಂಡು ಬಂದು ಆಮೇಲೆ ನಮ್ಮ ಮನೇದು ಮಾಡಿ ಮುಗಿಸಿದ್ವಿ. ಇವಾಗ ಪ್ರಸಾದ ಎಲ್ಲ ತಿಂದಾಯಿತು. ಅಂದರೆ ಅವಲಕ್ಕಿ ಅಲ್ವಾ, ಅದು ತಿಂದರೆ ಹೊಟ್ಟೆ ತುಂಬಿ ಹೋಗುತ್ತೆ. ಮತ್ತು ಇವಾಗ ಊಟಕ್ಕೆ ರೆಡಿ ಮಾಡಬೇಕು. ಊಟಕ್ಕೆ ರೆಡಿ ಮಾಡೋದಂದರೆ ಎಡೆ ಇಟ್ಟು ಫಸ್ಟು, ಆಮೇಲೆ ಎಲ್ರಿಗೂ ಊಟಕ್ಕೆ ಹಾಕಬೇಕು. ಇಲ್ಲಿ 3 ಬಾಳೆ ಎಲೆ ಇಟ್ಟು ನಾನಿಲ್ಲಿ ಎಡೆ ಹಾಕಿದ್ದೇನೆ. ಹಾಗೆ ನನ್ನ ಇವತ್ತಿನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.